ನಮಸ್ಕಾರ ವೀಕ್ಷಕರೇ, Sujnana ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಮನುಷ್ಯನಿಗೆ ವೈದಿಕ ಪದ್ಧತಿಗನುಸಾರ ಮಾಡುವ ಹದಿನಾರು ಸಂಸ್ಕಾರಗಳ ಬಗ್ಗೆ ಹೇಳುತ್ತಿದ್ದೆ. ಇದನ್ನು ಮುಂದುವರಿಸಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಗರ್ಭಧಾನ ಸಂಸ್ಕಾರ, ಪುಂಸವನ ಮತ್ತು ಸೀಮಂತೋನ್ನಯನ ಈ ಸಂಸ್ಕಾರಗಳನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಿಸುತ್ತಾರೆ. ಇನ್ನು ಕೆಲವು ಕಡೆ ಆಚರಣೆಯೇ ಇಲ್ಲ. ಅದೇನೇ ಇರಲಿ, ಇವುಗಳನ್ನು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ವಿಶ್ಲೇಷಿಸುವುದು ನನ್ನ ಉದ್ದೇಶ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಸೃಷ್ಟಿಸುವುದು ಪ್ರಕೃತಿಯ ಕೆಲಸ. ಇಲ್ಲಿ ಪ್ರಕೃತಿಯಲ್ಲಿನ ಸಮಸ್ತ ವಸ್ತುಗಳು ಕಾಲದಲ್ಲಿ ಉದ್ಭವಿಸಿ ಬೆಳೆದು ನಾಶವಾಗುತ್ತದೆ. ಗಿಡ ಮರ, ಪ್ರಾಣಿ ಪಕ್ಷಿ, ಕ್ರಿಮಿ ಕೀಟ, ಪ್ರಕೃತಿಯಲ್ಲಿ ಎಲ್ಲವೂ ಸೃಷ್ಟಿ ಕಾರ್ಯದಲ್ಲಿ ಪ್ರಕೃತಿಗೆ ನೆರವಾಗುತ್ತದೆ. ಅದರಲ್ಲಿ ಹೆಣ್ಣು ಸೃಜನ ಶಕ್ತಿಯ ಸ್ವರೂಪವಾಗಿದೆ. ಸಮಾಜದಲ್ಲಿ ಉತ್ತಮ ಪ್ರಜೆಗಳ ನಿರ್ಮಾಣ ಮತ್ತು ಅದರ ಪಾಲನೆ ಪೋಷಣೆಯ ಜವಾಬ್ದಾರಿ ಸಮಾಜದ ಮೇಲೆಯೇ ಇದೆ. ಆ ಕಾರಣಕ್ಕೆ ಈ ಸಂಸ್ಕಾರ ಆಚರಣೆಗಳು ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ಗರ್ಭಧಾರಣೆಯ ಮೊದಲು ಪಿಂಡಶುದ್ಧಿಯಾಗಬೇಕು. ಯಾಕೆಂದರೆ ಮನುಷ್ಯನಾಗಲಿ ಪ್ರಾಣಿಯಾಗಲಿ ಮರಣಾನಂತರ ತನ್ನ ಅಪೂರ್ಣ ಹಂಬಲದ ಪೂರ್ಣತೆಗಾಗಿ ಮರುಜನ್ಮ ಪಡೆಯುವುದು ಅವಶ್ಯವಾಗಿದೆ ಮತ್ತು ಪುನರ್ಜನ್ಮವನ್ನು ನಮ್ಮ ಸಂಸ್ಕೃತಿ ಬಲವಾಗಿ ನಂಬುತ್ತದೆ. ಅದಕ್ಕಾಗಿ ಒಳ್ಳೆಯ ಬೀಜಶಕ್ತಿಯನ್ನು ಧಾರಣೆ ಮಾಡುವ ಸಾಮರ್ಥ್ಯ ಹೆಣ್ಣಿನ ಗರ್ಭಾಶಯಕ್ಕೆ ಇರಬೇಕಾಗುತ್ತದೆ. ಯಾಕೆಂದರೆ ಪುನರ್ಜನ್ಮ ಬಯಸುವ ಆತ್ಮಶಕ್ತಿ ತನಗೆ ತಕ್ಕುದಾದ ಪರಿಸರವನ್ನು ಆಯ್ಕೆ ಮಾಡಿಕೊಂಡು ತಾನಿಲ್ಲಿ ಜನಿಸಿದರೆ ತನ್ನ ಕಾರ್ಯಸಾಧನೆಗೆ ಸುಲಭವಾಗುವುದೆಂದು ಬಯಸಿ ಬಯಸಿ ಗರ್ಭಗೂಡನ್ನು ಪ್ರವೇಶಿಸುತ್ತೆ. ಅದಕ್ಕಾಗಿಯೇ ಗರ್ಭಿಣಿಯಾದವಳಿಗೆ ಕೆಲವೊಂದಿಷ್ಟು ನಿಯಮಗಳನ್ನು ನಮ್ಮ ಶಾಸ್ತ್ರದಲ್ಲಿ ಅಳವಡಿಸಲಾಗಿದೆ. ಆ ನಿಟ್ಟಿನಲ್ಲಿ ಹೆಣ್ಣು ಸಾತ್ವಿಕ ಸಮಾಜದ ಕರ್ತೃ ಎನಿಸಿಕೊಳ್ಳುತ್ತಾಳೆ. ಆ ಕಾರಣಕ್ಕಾಗಿ ಕುಟುಂಬ ಅಥವಾ ಸಂಸಾರದಲ್ಲಿ ಹೆಣ್ಣು ಜವಾಬ್ದಾರಿಯುಳ್ಳ ಸ್ಥಾನ ಪಡೆಯುತ್ತಾಳೆ. ಅದೇ ಕಾರಣಕ್ಕೆ ಹೆಚ್ಚು ಜಾಗರೂಕಳಾಗಿರುವುದು ಅವಶ್ಯವಿರುತ್ತೆ. ಗರ್ಭಧಾನ ಸಂಸ್ಕಾರದ ಮೂಲ ಅರ್ಥ ಇದೇ ಆಗಿದೆ. ಈ ಸಂಸ್ಕಾರದಿಂದ ಹೆಣ್ಣು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢಳಾಗುತ್ತಾಳೆ. ಇಂತಹ ಸಂಸ್ಕಾರ ಆಚರಣೆಯಿಂದ ಗರ್ಭಾವಸ್ಥೆಯ ದೋಷ ನಿವಾರಣೆಯಾಗಿ ಹುಟ್ಟುವ ಜೀವವು ಉತ್ತಮವಿರುತ್ತೆ ಅಂತ ತಿಳಿದುಕೊಳ್ಳಲಾಗಿದೆ. ಆದರೆ ಇವತ್ತು ವೈದ್ಯಕೀಯ ವ್ಯವಸ್ಥೆ ತುಂಬಾನೇ ಮುಂದುವರೆದಿದೆ. ಗರ್ಭಿಣಿಗೆ ಮತ್ತು ಗರ್ಭಾವಸ್ಥೆಯಲ್ಲಿರುವ ಜೀವಕ್ಕೆ ಬೇಕಾಗುವ ಎಲ್ಲವನ್ನೂ ತಿಳಿದುಕೊಂಡು ಅವುಗಳ ಲಭ್ಯತೆಗೆ ನಮ್ಮ ವೈದ್ಯಕೀಯ ವ್ಯವಸ್ಥೆ ಕ್ರಮಬದ್ಧವಾಗಿ ಶ್ರಮಿಸುತ್ತದೆ.
ಸಾಕಷ್ಟು ವೈದ್ಯಕೀಯ ಸೌಲಭ್ಯ, ಸಲಕರಣೆ ಇಲ್ಲದ ಆ ಕಾಲದಲ್ಲಿ ಯಾವುದರಿಂದ ಇದು ಲಭ್ಯ ಎಂದು ನಮ್ಮ ಋಷಿಮುನಿಗಳು ಅರಿತು ಈ ಒಂದು ಸಂಸ್ಕಾರವೆಂಬ ವ್ಯವಸ್ಥೆಯನ್ನು ಆಚರಣೆಗೆ ತಂದಿರುವುದನ್ನು ನಾವು ಅರ್ಥೈಸಿಕೊಳ್ಳಬೇಕು. ನಮ್ಮ ನೆಲ ಹೇಗೆ ಜಗತ್ತಿಗೆ ಪ್ರಶಂಸನೀಯವಾಗಿತ್ತು, ಹೇಗೆ ನಮ್ಮ ಜನಾಂಗೀಯ ವ್ಯವಸ್ಥೆ ಮುಂದುವರೆದಿತ್ತು, ಹೇಗೆ ನಮ್ಮ ನಾಗರಿಕತೆ ಇತ್ತು ಮತ್ತು ಎಷ್ಟು ಮುಂದುವರೆದಿತ್ತು ಎಂಬುದನ್ನು ಅರ್ಥೈಸಬೇಕು. ಇವತ್ತಿಗೂ ನಾವು ಇದನ್ನು ಮುಂದುವರಿಸಿದ್ದೇವೆ, ಬಹಳಷ್ಟನ್ನು ಲೋಪ ಮಾಡಿದ್ದೇವೆ. ಆದರೆ ಇವತ್ತಿನ ಸಿದ್ಧಾಂತಗಳು ತಾತ್ಕಾಲಿಕವಾದದ್ದು, ಇದನ್ನು ಯಾರೂ ಮುಂದುವರಿಸುವುದಿಲ್ಲ. ಸಂಶೋಧನೆ ನಡೆದಂತೆಲ್ಲ ಮತ್ತೆ ಮತ್ತೆ ಬದಲಾಗುತ್ತದೆ. ಆದರೆ ನಮ್ಮ ಪುರಾತನ ಆಚರಣೆ ಹಾಗಲ್ಲ. ಅಂದಿನಿಂದ ಇಂದಿನವರೆಗೂ ಮತ್ತು ಮುಂದೂ ಕೂಡ ಆಚರಣೆಯಲ್ಲಿ ಇರುತ್ತೆ. ಆದರೆ ಬದಲಾವಣೆ ಸೃಷ್ಟಿಯ ಸಿದ್ಧಾಂತ. ಇಂದು ಬಹಳಷ್ಟನ್ನು ವ್ಯವಹಾರಿಕವಾಗಿ ನೋಡುವ ಬಗೆ ರೂಢಿಯಾಗಿ ಬಿಟ್ಟಿದೆ. ಹಾಗಾಗಿ ಈ ಸಂಸ್ಕಾರಗಳ ಆಚರಣೆಯಲ್ಲಿ ಬದಲಾವಣೆ ಆಗಿರಬಹುದು. ಈ ಸಂಸ್ಕಾರಗಳ ಹಿಂದಿರುವ ವೈಜ್ಞಾನಿಕ ಹಿನ್ನೆಲೆಯನ್ನು ಅರ್ಥೈಸುವ ವಿಚಾರ ನನ್ನದು. ಈ ಸಂಸ್ಕಾರಗಳಲ್ಲಿ ಒಂದು ವಿಶಿಷ್ಟ ಜ್ಞಾನವಿದೆ. ಆ ಕುರಿತ ಅಜ್ಞಾನವನ್ನು ತೊಡೆದು ಹಾಕುವುದು ನನ್ನ ಉದ್ದೇಶ. ಗರ್ಭಧಾನ ಸಂಸ್ಕಾರಗಳನ್ನು ವಿವಾಹದ ನಂತರ ಪ್ರಥಮ ರಜೋದರ್ಶನ ಆದಾಗಿನಿಂದ ಮೊದಲನೆಯ ಹದಿನಾರು ರಾತ್ರಿಗಳಲ್ಲಿ ನಡೆಸುತ್ತಾರೆ. ಮೊದಲ ನಾಲ್ಕು, ಹನ್ನೊಂದನೆಯ ಮತ್ತು ಹದಿಮೂರನೆಯ ರಾತ್ರಿ ನಿಷಿದ್ಧವಾಗಿದೆ. ಅನಿವಾರ್ಯವಾದರೆ ನಾಲ್ಕನೆಯ ದಿನವೂ ಈ ಸಂಸ್ಕಾರ ವಿಧಿಗಳನ್ನು ನಡೆಸುತ್ತಾರೆ. ಗರ್ಭಧಾನ ಸಂಸ್ಕಾರಕ್ಕೆ ಚತುರ್ಥಿ, ಷಷ್ಠಿ, ಅಷ್ಟಮಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಈ ದಿನಗಳನ್ನು ವರ್ಜಿಸಬೇಕು. ಹಾಗೂ ಸೋಮವಾರ, ಗುರುವಾರ, ಶುಕ್ರವಾರಗಳಂದು ಶ್ರವಣ, ರೋಹಿಣಿ, ಹಸ್ತ, ಅನುರಾಧ, ಸ್ವಾತಿ, ರೇವತಿ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ, ಉತ್ತರಭದ್ರ, ಶತ ಈ ನಕ್ಷ ಈ ನಕ್ಷತ್ರಗಳ ದಿನಗಳಲ್ಲಿ ಉತ್ತಮ ಚಂದ್ರಬಲ ಕಂಡುಬಂದರೆ ಗರ್ಭಧಾನ ವಿಧಿ ನಡೆಸಬಹುದು. ಪುಂಸವನ ಸಂಸ್ಕಾರವು ಪುಂಸ್ಯ ಅವನಃ ಎಂಬ ಸಂಸ್ಕೃತ ಉಕ್ತಿಯಿಂದ ಬಂದಂಥದ್ದು. ಪುಂಸ್ಯ ಎಂದರೆ ಪುರುಷಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳ ಸಾತ್ವಿಕ ಸಾಧನೆ. ಅವನಃ ಎಂದರೆ ಭೂಮಿಯ ಮೇಲೆ ಜನ್ಮ ತಳೆಯುವ ಅವಸ್ಥೆ. ಪುಂಸವನ ಸಂಸ್ಕಾರವನ್ನು ಯೋಗ್ಯ ಸಂತಾನದ ಪ್ರಾಪ್ತಿಗಾಗಿ ಗರ್ಭಧಾರಣೆ ಆಗಿದೆ ಎಂದು ಖಚಿತವಾದ ಮೇಲೆ ಆಚರಿಸುತ್ತಾರೆ. ತಾಯಿ ಉದರದಲ್ಲಿ ಗರ್ಭದ ಸ್ಪಂದನ ವ್ಯಕ್ತವಾಗುವ ಮೊದಲು, ಅಂದರೆ ಭ್ರೂಣಲಿಂಗ ವ್ಯಕ್ತವಾಗುವ ಮೊದಲೇ ಈ ಸಂಸ್ಕಾರ ಮಾಡಬೇಕಾಗುತ್ತೆ. ಈ ಸಂಸ್ಕಾರವನ್ನು ಪುಂ ನಕ್ಷತ್ರ ಅಂದರೆ ಪುನರ್ವಸು, ಪುಷ್ಯ, ಹಸ್ತ, ಮೂಲ ಈ ನಕ್ ಈ ನಕ್ಷತ್ರದ ದಿನಗಳಲ್ಲಿ ಹೆಚ್ಚಾಗಿ ನಡೆಸಲಾಗುತ್ತೆ.
ಎಲ್ಲರೂ ಇದನ್ನು ಅನುಸರಿಸುತ್ತಾರೆಂತಲ್ಲ. ಕೆಲವರು ಗರ್ಭಧಾರಣೆಯ ಮೂರನೇ ಅಥವಾ ನಾಲ್ಕನೆಯ ತಿಂಗಳಲ್ಲಿ ಪುನರ್ವಸು ನಕ್ಷತ್ರವಿರುವಾಗ ಅಥವಾ ಶುಭ ಪಕ್ಷದಲ್ಲಿ ಶುಭ ನಕ್ಷತ್ರವಿರುವ ದಿನಗಳಲ್ಲಿ ಈ ವಿಧಿಯನ್ನು ಆಚರಿಸುತ್ತಾರೆ. ಇದರ ಜೊತೆಯಲ್ಲಿ ಅವನಲೋಮನ ವಿಧಿಯನ್ನು ನಡೆಸಲಾಗುತ್ತೆ. ಗರ್ಭಪಾತ ಆಗುವುದು ಮತ್ತು ಹುಟ್ಟುವ ಮಗುವಿಗೆ ಅಂಗವಿಕಲತೆ ಮತ್ತು ಇತರೆ ವಿಕೃತಿಗಳು ಆಗದಿರಲಿ ಎನ್ನುವುದು ಇದರ ಉದ್ದೇಶ. ಇನ್ನು ಸೀಮಂತೋನ್ನಯನ, ಈ ಸಂಸ್ಕಾರವು ನಾಲ್ಕನೇ, ಐದನೇ, ಆರನೇ, ಎಂಟನೇ ಇಲ್ಲವೇ ಒಂಬತ್ತನೆಯ ತಿಂಗಳಲ್ಲಿ ನಡೆಸಬಹುದು. ಆದರೆ ಇದನ್ನು ಜನನ ಪೂರ್ವದಲ್ಲಿಯೇ ನಡೆಸಬೇಕಾಗುತ್ತೆ. ಇವೆಲ್ಲ ಸಂಸ್ಕಾರಗಳಿಂದ ಸ್ತ್ರೀಯು ಹಡೆದರೆ ಆ ಪುತ್ರ ಸಹಿತ ಅಂಗಸಹಿತವಾಗಿ ಸಂಸ್ಕಾರಕ್ಕೆ ಅರ್ಹಳಾಗುವಳೆಂದು ನಂಬಿಕೆ. ಇದಕ್ಕೂ ಕೂಡ ಪುಂಸವನ ಸಂಸ್ಕಾರಕ್ಕೆ ಹೇಳಿದ ನಕ್ಷತ್ರಾದಿಗಳು ಪಕ್ಷತಿಥಿಗಳೇ ಅನ್ವಯವಾಗುತ್ತೆ. ಸೀಮಂತೋನ್ನಯನ ಎಂದರೆ ಪತ್ನಿಯ ತಲೆಯ ಮೇಲಿರುವ ಕೂದಲನ್ನು ಮೇಲಕ್ಕೆ ತಳ್ಳಿ ಚೆನ್ನಾಗಿ ಬೈತಲೆ ತೆಗೆಯುವುದು. ಇದರಿಂದ ಸ್ತ್ರೀಯ ಸಹಸ್ರಾರ ಚಕ್ರದಿಂದ ಉತ್ತಮ ತರಂಗಲಹರಿಗಳು ಹೊರಬಂದು ಶರೀರ ಪ್ರವೇಶಿಸಿ ಗರ್ಭದ ಉತ್ತಮ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ ಎಂಬ ಹಿನ್ನೆಲೆ. ಇದನ್ನು ಆಚರಿಸುವುದರಿಂದ ಹುಟ್ಟುವ ಮಗು ಆರೋಗ್ಯವಂತನಾಗಿ, ಅಂಗವೈಫಲ್ಯ ರಹಿತನಾಗಿ ಮತ್ತು ಬುದ್ಧಿವಂತನಾಗಿ ಹುಟ್ಟುವುದೆಂದು ತಿಳಿಯುವುದು. ಇವು ಭಾವಪೂರ್ಣ ಸಂಸ್ಕಾರಗಳೆಂದೇ ತಿಳಿಯಲಾಗಿದೆ. ಇವುಗಳ ಆಚರಣೆಯಿಂದ ಗರ್ಭವತಿಯಲ್ಲಿರುವ ಚೈತನ್ಯ ಶಕ್ತಿ ಹೆಚ್ಚು ಹೆಚ್ಚು ಪ್ರೇರಣಾದಾಯಕವಾಗಿ ಸಮಾಜಕ್ಕೆ ಉತ್ತಮ ಸಂಸ್ಕಾರವಂತ ಆರೋಗ್ಯವಂತ ಮಗುವನ್ನು ಕೊಡಲಿಕ್ಕೆ. ನಾನು ಹಿಂದೆ ಹೇಳಿದಂತೆ ಇಂದು ವೈದ್ಯಕೀಯ ವಿಜ್ಞಾನ ತುಂಬಾನೇ ಮುಂದುವರೆದಿದೆ. ಗರ್ಭಿಣಿ ಮತ್ತು ಗರ್ಭದ ಆರೋಗ್ಯದ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸುತ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ನಮ್ಮ ಋಷಿ ಮುನಿಗಳು ಆಗಲೇ ಈ ಬಗ್ಗೆ ಸಾಕಷ್ಟು ವಿಚಾರ ಮಾಡಿದ್ದಾರೆ ಎಂದರೆ ಅವರ ಯೋಚನಾ ಶಕ್ತಿಗೆ ನಾವು ಪ್ರಶಂಸಿಸಲೇಬೇಕು. ಅವರ ಜ್ಞಾನದ ಕುರಿತು ನಾವು ಎಷ್ಟು ಹೇಳಿದರೂ ಸಾಕಾಗುವುದಿಲ್ಲ. ನಮ್ಮ ಪ್ರಪಂಚದೊಳಗಿನ ಬದುಕನ್ನು ಮತ್ತು ಅದರ ಚಟುವಟಿಕೆಗಳನ್ನು ಸೃಷ್ಟಿಸಿ, ರಕ್ಷಿಸಿ ಮತ್ತು ನಾಶಗೊಳಿಸಬಲ್ಲ, ಅದರ ಉಪಾಯವನ್ನು ಸಮನಾದ ರೀತಿಯಲ್ಲಿ ಒದಗಿಸಬಲ್ಲ ಸ್ಪಂದಕ ಶಕ್ತಿಗಳ ಕುರಿತು, ನಮ್ಮ ಜೈವಿಕ ವ್ಯವಹಾರಗಳ ಮೂಲದ ಕುರಿತು ಸಮಗ್ರ ಅಧ್ಯಯನ ನಡೆಸಿ ಒಂದು ಮಹಾನ್ ಚೈತನ್ಯದ ಅನುಭವವನ್ನು ನಮಗೆ ಕೊಟ್ಟಿರುವರು. ಗೋಲಾಕಾರದ ಪ್ರಕೃತಿಯಲ್ಲಿ ಒಂದೇ ರೀತಿಯಲ್ಲಿ ಎಲ್ಲ ಕಡೆ ನಡೆಯುವುದಿಲ್ಲ. ಅದನ್ನು ಅರಿಯಲು ಅಗಾಧ ಜ್ಞಾನ ಬೇಕು, ವಿಜ್ಞಾನದ ಅರಿವಿರಬೇಕು, ಗಣಿತದ ಅರಿವಿರಬೇಕು. ಯಾವ ಕಾರ್ಯ ಯಾವಾಗ ನಡೆಯಬೇಕು, ಯಾವ ವೇಳೆಯಲ್ಲಿ ನಡೆದರೆ ನಿರ್ವಿಘ್ನವಾಗಿ ಕಾರ್ಯ ನಡೆಯಬಲ್ಲದು ಮತ್ತು ಯಾವ ಕಾರಣಕ್ಕೆ ಕಾರ್ಯ ನಡೆಸಲಾಗುವುದು, ಫಲ ಸಂಪನ್ನವಾಗಲು ಯಾವ ವೇಳೆಯಲ್ಲಿ ಅವುಗಳನ್ನು ಆಚರಿಸಬೇಕು ಎಂಬುದಕ್ಕೆ ಮುಹೂರ್ತಶಾಸ್ತ್ರದ ಸಹಾಯ ಕಂಡುಕೊಂಡರು. ಏಕೆಂದರೆ ವಿಶ್ವವು ನಾನಾ ರೀತಿಯ ಶಕ್ತಿಗಳನ್ನು ಕ್ಷಣ ಕ್ಷಣಕ್ಕೂ ಬಿಡುಗಡೆ ಮಾಡುತ್ತಲೇ ಇರುತ್ತದೆ.
ಮನುಷ್ಯನ ಮೇಲ್ಮೈಗೆ ಯಾವುದು ಸಾಧಕವಾಗುತ್ತದೆ, ಯಾವುದು ಮಾರಕವಾಗುತ್ತದೆ ಎಂಬುದನ್ನು ಅರಿಯಲು ಜ್ಯೋತಿಷ್ಯ ವಿಜ್ಞಾನದ ಅರಿವು ಇರಬೇಕಾಗುತ್ತೆ. ಜ್ಯೋತಿಷ್ಶಾಸ್ತ್ರದ ಒಂದು ಭಾಗವೇ ಈ ಮುಹೂರ್ತ ವಿಭಾಗ. ಇದನ್ನು ಈ ಸಂಸ್ಕಾರ ವಿಧಿಗೆ ಅಳವಡಿಸಿ ನಿರ್ದಿಷ್ಟ ಮುಹೂರ್ತಗಳನ್ನು ಇದಕ್ಕಾಗಿ ಹೇಳಲಾಯಿತು. ಈ ಸಂಸ್ಕಾರ ವಿಧಿಗಳ ವಿಚಾರದಲ್ಲಿ ಯಾವುದನ್ನೂ ಹಗುರವಾಗಿ ಪರಿಗಣಿಸುವಂತಿಲ್ಲ. ಇದರ ಹಿಂದಿರುವ ವಿಜ್ಞಾನವನ್ನು ಅರಿತರೆ ನಾವು ಹಗುರವಾಗಿ ಪರಿಗಣಿಸುವುದಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.